ಫ್ರೆಂಡ್ಸ, ಸಣ್ಣ ಇಟ್ಟಿನಿ ರೀ. ಕಲರ್ಫುಲ್ ಆಗೈತೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್. ನಾ ಮೊನ್ನೆ ಅರ್ಬಿ ಮ್ಯಾಗ ಮಾಡಿದ್ದೆ ನೋಡ್ರಿ, ಮ್ಯಾಗ ಅರ್ಬಿ ಮ್ಯಾಗ ಹಾಕಿ ಅದೇ ಕಲರ ಬಂದೈತ್ರಿ. ಇದು ಒಮ್ಮೆ ಇಷ್ಟು ಬೊಗಣಿ ಮಾಡಿ ಹಾಕೋದು, ಅದು ಇಟ್ಟಿಟ್ಟಿಟ್ಟಿಟ ಸಿಂಪಲ್ ಫ್ರೀ ಇದ್ದಾಗ ಮಾಡ್ಕೋಬೋದು. ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ. Welcome back to my channel friends. ಇವತ್ತಿನ ದಿನ ಗುರುವಾರ ನೋಡ್ರಿ, ಹಿಂಗೆ ಹುಣ್ಣಿಮೆ, ಹೋಳಿ ಹುಣ್ಣಿಮೆ. ಸೊ ಹೋಳಿ ಹುಣ್ಣಿಮೆ ದಿನದ ಲಾಗ ಇದಾಗಿರ್ತೈತ್ರಿ. ಬರ್ರಿ ಫ್ರೆಂಡ್ಸ, ಈಗ ವಿಡಿಯೋನ ಶುರು ಮಾಡೋಣ.
मला माहित आहे मी बघतो.
ಹೋಳಿ ಹುಣ್ಣಿಮೆ ನೋಡ್ರಿ, ಕಟ್ಟಿನ ಸಾರು ಫ್ರೆಂಡ್ಸ. ಟೇಸ್ಟ್ ಹೆಂಗಾಗೈತೆ ಅಂತೇಳಿ ಇವ್ರು ಉಣ್ಮ್ಯಾಗ ಗೊತ್ತಾಗುವಂಥದ್ದು. ಈ ಥರ ಮಾಡಿ ನೋಡ್ರಿ, ಬೊಗಣಿ ತುಂಬಿ ಮಾಡೀನಿ. ನಾಳೆಗಂತೂ ಇದಕ್ಕಿನ್ನ ಟೇಸ್ಟ್ ಆಗುತ್ತೆ ರೀ, ಕಾಸು ಕಾಸು ಉಂಡ್ರೆ ಅದಕ್ಕಂತೇಳಿ. ಇದು ರಾತ್ರಿ ಸಾರಿತ್ತು, ಅನ್ನ, ಪಲ್ಯ, ದೊಣಗೆ ಪಲ್ಯ, ಹಪ್ಪಳ, ಕುರುಡ್ಗಿ, ತುಪ್ಪ ತೊಗೊಂಬಂದ ಮಗಳು ಹಂಗನೇ ನೋಡ್ರಿ.
नाही नाही, ते येतं ऑटोमॅटिक.
ಸ್ನೇಹ, ಹಾಲು ತೊಗೊಂಬಾರ.
सर्च करायची काही गरज नाही.
ಬಿಸಿ ಬಿಸಿ ಹೋಳ್ಗೆ, ಹಂಗೆ ಎಣ್ಣೆ ಚಪಾತಿ ಮಾಡಿ ನೋಡ್ರಿ.
त्याने अपलोड तिथंच.
ತಗಡಿ ಮ್ಯಾಗಿನ ಚಪಾತಿನೂ ಅಂತಾರ. ಭಾಳ ಮಾಡಿಲ್ರಿ, ನಾಲ್ಕು ನಾಲ್ಕು ಮಾಡೀನಿ. ಹೋಳಿಗಂತೂ ಏನು ನೋಡ್ರಿ, ಸಿಕ್ಕಾಪಟ್ಟೆ ಮೆತ್ತಗೆ ಮತ್ತು ಚೆನ್ನಾಗಿ ಬಂದಿದ್ದವು ರೀ ಹೋಳಿಗೆ. ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದ ನೋಡ್ರಿ. ಸೊ ಊಟ ಮಾಡೋಣ ಬರ್ರಿ. ಹೋಳ್ಗೆ ಊಟ ನೋಡ್ರಿ ನಮ್ಮ ಮನ್ಯಾಗ ಇವತ್ತು ಸಖತ್ತಾಗಿ ಬಂದವ್ರಿ ಹೋಳಿಗಂತೂ, ನೆದ್ರಿ ಸಿಡಿಬೇಕು ಹಂಗತೆ ಆಗ್ಯಾವ ಫ್ರೆಂಡ್ಸ. ಇವತ್ತು ಹೋಳಿ ಹುಣ್ಣಿಮೆ ಆಗಿರೋದ್ರಿಂದ ಮತ್ತು ದೇವ್ರಿಗೂ ಕೂಡ ನೈವೇದ್ಯ ಹಿಡ್ದಿದ್ದೆ ನೋಡ್ರಿ. ಸಾಯಂಕಾಲಕ್ಕೆ ಮತ್ತು ದೇವ್ರ ಮುಂದೆ ದೀಪದನ್ನೆಲ್ಲ ಹಚ್ಚಿ ಇವತ್ತು ಇದು ಮಾಡಲಿಲ್ಲ ಫ್ರೆಂಡ್ಸ. ನಾನೇನದು ಬರಿತಿದ್ದೆ ನೋಡ್ರಿ, ಅದು ಬರೀಲಿಲ್ಲ. ಯಾಕೆ ಬರೀಲಿಲ್ಲ ಅಂತೇಳಿ ಹೇಳ್ತೀನಿ. ರಾಯರ ಫೋಟೋದ ಮ್ಯಾಗೆ ಆ ಕಡೊಂದು ಈ ಕಡೊಂದು ಹೂವು ಇಟ್ಟಿದ್ದೀನಿ ರೀ. ಸೇವಂತಿಗೆ ಹೂವು, ನಡಬರ್ಕ್ ಚೆಂಡು ಹೂವು ಇಟ್ಟಿದ್ದೆ. ಸೇವಂತಿಗೆ ಹೂವಿನ ಪ್ರಸಾದ ಸಿಕ್ಕೈತಿ ರಾಯರಿಂದ. ಕಣ್ಣಿಗೆ ಹತ್ಕೊಂಡು ಎಲ್ಲನೂ ಒಳ್ಳೇದು ಮಾಡಲಿ ರಾಯರು, ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಕೂಡ ಒಳ್ಳೇದು ಮಾಡಲಿ ಫ್ರೆಂಡ್ಸ. ದೇವರು ಮೇನಾಗಿ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ನಮ್ಗೆ ಯಾವ ಥರ ನಮ್ಗೆ ಏನು ಬೇಕು, ನಮಗೆ ಏನು ಕೊಟ್ಟರೆ ಖುಷಿ ಆಗುತ್ತೆ, ನಾವು ಏನು ಕೊಟ್ಟರೆ ಸಮಾಧಾನಲಿಂತ ನೆಮ್ಮದಿಯಿಂದ ಜೀವನ ಮಾಡ್ತೀವಿ, ಅದನ್ನು ರಾಯರು ಕರುಣಿಸಲಿ. ನಿಮಗೂ ಆಯಿತು, ನನಗೂ ಅಷ್ಟೇ ಫ್ರೆಂಡ್ಸ. ಬೇಡಿದ್ದ ವರನ ರಾಯರು ಕೊಟ್ಟಿದ್ದಾರೆ. ಸಾಕಷ್ಟು ನನಗೆ ರಾಯರ ಒಂದು ಅನುಗ್ರಹ ಆಗೈತಿ. ಆದ್ರೆ ಏನಂತಂದ್ರೆ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಲಿ, ನನಗೆ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳ್ತಾ. ಸೊ ಸಾಯಂಕಾಲದ ವೀಡಿಯೋ ಇಷ್ಟೇ ನೋಡಿರಿ. ನಾನು ಇವತ್ತು ಅದನ್ನು ಬರೀಲಿಲ್ಲ, ಯಾಕೆ ಬರೀಲಿಲ್ಲ ಅಂತೇಳಿ ಹೇಳ್ತೀನಿ ಇವಾಗ.
काय करणार ते नुसतं आम्ही करू.
ಫ್ರೆಂಡ್ಸ, ಯಜಮಾನ್ರ ಫ್ರೆಂಡ್ ಹೋಳಿ ಹುಣ್ಣಿಗೆ ಮುದ್ದೆ ಮಾಡ್ತಾರಂತ್ರಿ, ಜೋಳದ ಮುದ್ದೆ. ಜೋಳದ ಮುದ್ದೆ ಅಂತಂದ್ರೆ ಹೊಸ ಹೊಲ್ದಾಗೇನು ಬೆಳೆದಿರ್ತಾರೆ ನೋಡ್ರಿ, ಆ ಮುದ್ದೆ, ಆ ಹೊಸ ಜೋಳದ ಮುದ್ದೆ ನೋಡ್ರಿ ಇದು ಮಾಡ್ತಾರಂತ್ರಿ.
ಹ್ಞೂ.
ಅವ್ರ ಫ್ರೆಂಡ ಮನ್ಯಾಗ ಮಾಡ್ತಾರೆ, ಕೊಟ್ಟಾರ. ನನಗೂ ಇಷ್ಟ ಆಗ್ತೈತಿ. ಹೋದ ವರ್ಷ ತಂದಾಗ ಕೊಟ್ಟಿದ್ರು, ಬಟ್ ಈ ವರ್ಷ ಯಾಕೋ ತೊಗೊಂಬಂದ್ರೆ ನನಗೂ ತಿನ್ನಂಗೆ ಅಂತ ಅನ್ನಿಸ್ಲೇ ಇಲ್ಲ. ರಾತ್ರಿ ಅಡ್ಗೆ ರೀ, ಇನ್ನೂ ಒಂದು ಹೋಳಿಗೆ ಐತಿ, ಇನ್ನೂ ಒಂದು 3 ಚಪಾತಿ ಅದಾವು.
ಬಾರ ಮಾಮ ಬಾ.
ಆಮ್ಯಾಗ ಹೋಳ್ಗೆ ಹಿಟ್ಟ ಮತ್ತು ಹೂರಣ. ಹೂರಣ ಅಂದ್ರೆ ನೋಡಿರಿ ಚಂಡ ಚಂಡ ಆಗೈತಿ ಫ್ರೆಂಡ್ಸ, ಚೆನ್ನಾಗಾಗೈತಿ ರೀ ಹೂರಣ. ಓಪನ್ ಇಟ್ಟು ಕುದಿಸಿ ನೋಡ್ರಿ, ಅದೇ ಬೆಟ್ರ್ ಅಂತ ಅನ್ಕೋತೀನಿ.
ಓ ಮಸ್ತ್.
ಕುಕ್ಕರ್ನ್ಯಾಗ ಒಮ್ಮೆ ಮಾಳಸ್ರಾಗ್ಬಿಡ್ತಾ, ಗಟ್ಟಿ ಆಗ್ಬಿಡ್ತಾ.
ಲೇ ಬಾರಿ.
ಪಲ್ಯ ನೋಡ್ರಿ, ಯಜಮಾನ್ರು ಪಲ್ಯ ಮಾಡ್ಲಿಕ್ಕಪ್ಪ ಅಂದ್ರೆ ಯಾಕೆ ಮಾಡಿಲ್ಲ ಅಂತಾರ. ಅವು ಬೆಳಗ್ಗೆ ಹಾಕಿದ್ದಿನ ಬದ್ನಿಕಾಯಿ ಇದ್ದಿಲ್ಲ, ಇದು ಇದ್ದು ರೀ, ಏನಾದ್ರು ಡಬ್ಬ ಮಿರ್ಚಿ, ಒಟ್ಟು ಯಾವ್ದಾರ ಅಲ್ಲಿ ಪಲ್ಯ ಮಾಡಿದ್ರೆ ಆಯ್ತಂತೆ ಮಾಡ್ಕೊಂಡೀನಿ, ಮಾಡೀನಿ.
ಏ ಮಾವ ಪೇಡಿ घेऊन लहान एक लहान पेढ घेऊन ये पिल्लू. पेढ घेऊन ये.
ಅದು ಹಂಗೆ ಇಟ್ಟಾರ ನೋಡ್ರಿ, ತಿಂದೇ ಇಲ್ಲ. ಮಾಡ್ಲಿಕ್ಕೆ ಯಾಕೆ ಮಾಡಿಲ್ಲ ಅಂತಾರೆ, ಮಾಡಿದ್ರೆ ಮುಟ್ಟಂಗಿಲ್ಲ. ಹಿಂಗೆ ಅದಾರ ನಮ್ಮ ಮನ್ಯಾಗ ಪರೀಕ್ಷೆ ಮಾಡಕ್ಕೆ ಗಂಡ. ಸೊ ಇವಾಗ ಸಾರು ಅಂಬೂರು ನೋಡ್ರಿ, ಕಟ್ಟಿನ ಸಾರು ಕುದಿಯಕ್ಕೆ ಇಟ್ಟೀನಿ. ಈಗ ಬಿಸಿ ಬಿಸಿ ಒಂದು ಸ್ವಲ್ಪ ಅನ್ನ ಹಚ್ಚೀನಿ ರೀ.
मामा प्लेट
ಮೊದಲು ಅನ್ನ ಮಾಡಿದ್ನಲ್ಲ, ಅದೇ ಬೊಗಣಿ ಸ್ವಲ್ಪ ತೊಳೆದು ನೀರಾಗ ಕೈ ಆಡಿಸಿ ಮತ್ತೆ ಅದೇ ಬೊಗಣ್ಯಾಗ ಇಟ್ಟೀನಿ, ಏನು ಅನ್ಕೋಬೇಡ್ರಿ. ಸೊ ಇವಾಗ ಮೊದಲಿಂದ ಅನ್ನ ಇಷ್ಟ ಐತ್ರಿ. ಈಗ ಮತ್ತೆ ಬೇಕಂದ್ರೆ ಬಿಸಿ ಬಿಸಿ ಹೋಳಿಗೆ ಮಾಡಿದ್ರೆ ಆಯಿತು. ಮಗಳಿಗೆ ಚಹಾ ಮಾಡವ ಅಂದೆ. ಇವು ಬೆಳಗ್ಗೆ ಹಾಲು ಸ್ವಲ್ಪ ನೀರು ಹಾಕಂತ ಏನಿ, ಬರೀ 90% ನೀರು 10% ಹಾಲು ಹಾಕಿಟ್ಟಾರ್ರಿ ಚಹಾ ಮಾಡಕ್ಕೆ. ಮೂಡೋಯ್ತು, ಹಾಗಾಗಿ ಬೇಡ ಅಂತನ್ನ ಬಿಟ್ಬಿಟ್ಲು. ಸೊ ಅನ್ನ ಸಾರು ಹೋಳ್ಗೆನ ಐತಿ, ಏನೋ ಅನ್ನನ ಐತಿ, ಆಂಬ್ರ ಐತಿ, ನೋಡೋಣ ಬೇಕಂದ್ರೆ ಬಿಸಿ ಹೋಳ್ಗೆ ಮಾಡಿದ್ರೆ ಆಯಿತು. ಯಾಕೆ ಚಹಾ ಮಾಡೋಕ್ಕೂ ಮನಸ್ಸಾಗಲಿಲ್ಲ, ಮತ್ತು ಯಾಕೆ ಪೂಜೆಗೆ ನಾನು ಅದು ಗಾಯತ್ರಿ ಮಂತ್ರ ಬರಿತೀನಿ ನೋಡ್ರಿ ರಾಘವೇಂದ್ರ ಸ್ವಾಮಿದು, ಯಾಕೆ ಬರೀಲಿಲ್ಲ, ಮನಸ್ಸಾಗಲಿಲ್ಲ ಅಂತಂದ್ರೆ ಫೋನ್ ಬಂತ್ರಿ ಫ್ರೆಂಡ್ಸ್.
ए पिल्लू बारो इकडे. पिल्लू बाय ಹೊಡಿತೀನಿ ಮತ್ತೆ.
ಸಾಯಂಕಾಲದೆಲ್ಲ ಕಸ ಕಡ್ಡಿ ಎಲ್ಲ ಉಳ್ಕೊಂಡು ಫ್ರೆಶ್ ಆಗಿ ದೇವ್ರ ಮುಂದೆ ದೀಪನೂ ಹಚ್ಚಿದ್ನೆ. ಅದಾದ್ಮ್ಯಾಗ ಮತ್ತು ಲೋಬಾನ ಏ ಆವಾಜ್ ಕಮ್ಮಿ ಕರ್, ಲೋಬಾನ್ದು ಹೋಗಿ ಎಲ್ಲನೂ ಕೂಡ ಹಾಕಿ ಸ್ವಲ್ಪ ಹೊತ್ತು ಕುಂತು ಮತ್ತು ಮಕ್ಕಳಿಗೆ ಡೈಲಿ ದಿನನಿತ್ಯದ ಒಂದು ಪ್ರಾರ್ಥನೆ ಮಾಡಿಸಿ ನಾನು ಆಮೇಲೆ ಬರೆದ್ರೆ ಆಯ್ತಂತ ಅಂದ್ಕೊಂಡಿದ್ದೆ.
ಮಮ್ಮ ಕಲಿ. ಹಿಡಿ. ನೀನು ಹೋಗು.
ಸೊ ಅಷ್ಟು ಲೋಬಾನ ಹಾಕಿ ಬಂದ್ಕೊಂಡ್ರಷ್ಟೊತ್ತಿಗೆ ಫೋನ್ ಬಂತು ಅವ್ವಂದು. ಏನಪ್ಪ ಅಂತಂದ್ರೆ ಒಂದು bad news ಅಂತ ಹೇಳ್ಬೋದು ಊರ ಕಡೆಯಿಂದ. ನಮ್ಮ ತಾಯಿಯವ್ರ ತಂಗಿ ಏನದಾರ ನೋಡ್ರಿ, ಅವ್ರು ನಮ್ಮ ತಾಯಿಯವ್ರ ತಂಗಿ ಯಜಮಾನ್ರು ಅಂದ್ರೆ ನಮ್ಗೆ ಚಿಕ್ಕಮ್ಮ. ಮೊನ್ನೆ ನಾವು ಲಾಸ್ಟ್ ಟೈಮ್ ಊರಿಗೆ ಹೋಗಿದ್ವಿ ನೋಡ್ರಿ ಫ್ರೆಂಡ್ಸ, ಮನ್ಮತ್ನಾಳಿಗೆ ನಮ್ಮ ತಾಯಿಯವ್ರ ತವ್ರ ಮನೆಗೆ ಹೋಗಿದ್ವಿ. ಜಾತ್ರೆ ಇತ್ತು. ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು, ಸಾಹಿತ್ಯ ಎಲ್ಲರೂ ನೋಡಿರ್ತೀರಿ. ಸೊ ನಮ್ಮ ಕಾಕ ಅವರು ತೀರ್ಕೊಂಡಿದ್ದಾರೆ. ಹಾಗಾಗಿ ಅದೊಂಥರ ಭಾಳ ಬೇಜಾರಾದಂಗೆ ಆಗ್ಬಿಡ್ತು. ಹಾಗಾಗಿ ಮಾಡೋಕ್ಕೆ ಮನಸ್ಸೂ ಬರಲಿಲ್ಲ ಅಷ್ಟೇ.
ಚೆನ್ನಾಗಿ ಮಾಡಿದೆ, ಮಸ್ತ್ ಮಾಡಿದೆ, ಚೆನ್ನಾಗಿ ಮಾಡಿದೆ.
ಮತ್ತು ನಮ್ಮವರೆಲ್ಲ ರಕ್ತ ಸಂಬಂಧ, ನಮ್ಗೆ ಮಣ್ಣಿಗೆ ಹೋಗೋದಕ್ಕೆ ಆಗಂಗಿಲ್ಲ. ಅವ್ರಿಗೇ ಭಾಳ ಗಡಿಬಿಡಿ ಆಯ್ತಂತ, ಯಾಕಂದ್ರೆ 1 ಗಂಟೆಗೆ ಸುದ್ದಿ ಬಂದೈತಿ, ಇಡೋ ಥರ ಇದ್ದಿರಲಿಲ್ಲ ಅಂತ. ಅವ್ರ ಹೆಲ್ತ್ ಭಾಳ ಇದಾಗಿತ್ತು. ಅದ್ರೊಳಗೆ ಚಿಕ್ಕಮ್ಮರು ಕೂಡ ಅಲ್ಲಿ ಇರ್ತಿರಲಿಲ್ಲ. ಸೊ ಅದೆಲ್ಲ ದೊಡ್ಡ ಕತೆ ಐತ್ರಿ, ಫ್ಯಾಮಿಲಿ ಹಿಸ್ಟ್ರಿ. ಒಟ್ಟಿನಲ್ಲಿ ನಮ್ಮ ಕಾಕ ಅವರು ತೀರ್ಕೊಂಡ್ರು. ನಮ್ಗೆ ಅವ್ರಿಗೆ ವಯಟು ಇರಲಿಲ್ಲ, ಯಾವಾಗ ನೋಡಿದ್ದು ನನಗಂತೂ ನೆನಪೇ ಇಲ್ಲ. ಬಟ್ ಆದ್ರೂ ಏನೋ ಒಂದು ಋಣ ಸಂಬಂಧ, ರಕ್ತ ಸಂಬಂಧ ಅಂತಾರಲ್ಲ, ಆ ಥರದ್ದು. ಚಿಕ್ಕಮ್ಮ ಅವರ ಗಂಡ ಅಂತಂದ್ರೆ ನಮ್ಗೆ ಸಣ್ಣಪ್ಪ ಕಾಕ ಆಗಬೇಕು.
मम्मी सांगून मम्मा सांगून
ಹಾಗಾಗಿ ಏನೋ ಒಂಥರ ಬೇಜಾರು ಬೇಜಾರದಿಂದ ವಿಡಿಯೋ ಮಾಡೋದಕ್ಕಾಗಲಿಲ್ಲ ನನಗೆ. ಸೊ ಅವರು 1 ಗಂಟೆಗೆ ಹೋದ್ರಂತ 4-5 ಗಂಟೆ ಒಳಗನೆ ಎಲ್ಲ ಕಾರ್ಯನ ಮಾಡಿ ಮುಗಿಸಿದಾರೆ. ಸೊ ಈ ಒಂದು ಉದ್ದೇಶದಿಂದ ನನಗೆ ವಿಡಿಯೋ ಏನು ಮತ್ತು ಮಾಡ್ಬೇಕಂದ್ರೂ ಹೆಂಗೋ ಒಂಥರ ಬೇಜಾರು ಬೇಜಾರು ಅನ್ನಂಗೆ ಆಗ್ಬಿಡ್ತೀರಿ ಫ್ರೆಂಡ್ಸ್. ಹಂಗಾಗಿ ಸೊ ಇವಾಗೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೋಂಗಿಲ್ಲ, ನಾಳೆ ಬೆಳಿಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಚಿಕ್ಕಮ್ಮ ಅವರು ನಮ್ಮ ಮತ್ತು ಅಂದ್ರೆ ನಮ್ಮ ತಾಯಿಯವ್ರ ಮನೆಗೆ ಸಣ್ಣವರಿದ್ದರು.
ए बाळा, ए गुंडू, इल्ले नहीं खाल्ला ना?
ಸೊ ಏನೇ ಇರಲಕ್ಕ ಒಂದು ಮುತ್ತೈದೆತನ ಅನ್ನೋದೊಂದು ದೊಡ್ಡತನ ಅದು ಇರ್ತೈತಿ.
बाळ ಹೊಟ್ಟೆ ಭಾಳ ಸಣ್ಣದಾಗ್ತದ ಏನ ತಿನ್ನಿಸ್ತೀನಿ.
ಇಡೀ ಇಡೀ ಬಡ್ಡಿಗೆ ಅವ್ರ ಸಣ್ಣ ಹೆಣ್ಮಗಳು, ಹಂಗಾಗಿ ಅವ್ರ ತವ್ರ ಮನೆಗೆ ಉಳ್ಕೊಂಡಿದ್ರು.
ಇಲ್ಲ
ಎಲ್ಲ ಪ್ರತಿಯೊಂದು ಕಾರಣದೊಳಗೆ ಅವರೇ ಮುನ್ನುಗ್ತಿದ್ರು, ಎಲ್ಲರನ್ನೂ ಕರಿತಿದ್ರು ನಮ್ಮ ಚಿಕ್ಕಮ್ಮನ ಬರ್ಯವ ಕಾರಣ ಅಂತೇಳಿ. ಯಾಕಂದ್ರೆ ನಮ್ಮ ಚಿಕ್ಕಮ್ಮ ಹೆಣ್ಮಗಳು ಆಗ್ಬೇಕು ನೋಡ್ರಿ, ಊರಿಗೆ ಒಂದು ಹೆಣ್ಮಗಳು ನಮ್ಮ ಚಿಕ್ಕಮ್ಮ. ಹಾಗಾಗಿ ಅದು ಒಂದು ಬೇಜಾರು ಅನ್ಸಕತ್ತೈತಿ. ಸೊ ಗಂಡ ಎಲ್ಲೋ ಒಂದು ಕಡೆ ಇದ್ದಾರ, ಒಂದು ಕಡೆ ಇರ್ತಾರ. ಒಂದು ಹೆಣ್ಮಗಳಿಗೆ ಒಂದು
ಅಮ್ಮ, ಏ ಮಮ್ಮ ಬಾ ಇಲ್ಲೋ
ಅರಿಶಿನ ಕುಂಕುಮದ ಭಾಗ್ಯ ಆದರೂ ಐತಿ ಅನ್ನೋದು ಅದು ಒಂದೇ ಸಮಾಧಾನ.
ಮಸ್ತ್ ಭಾರಿ ಉದ್ಯ
ಅವ್ರ ಕಾಕನಿಂದ ನಮ್ಮ ಚಿಕ್ಕಮ್ಮವ್ರಿಗೆ ಏನೂ ಕಷ್ಟ ನಷ್ಟ ಏನೂ ಗೊತ್ತಿಲ್ಲ ರೀ, ಕಷ್ಟ ಸುಖನೂ ಗೊತ್ತಿಲ್ಲ.
उद्या सुट्टी आहे ना? ಏಯ್ सुट्टी आहे उद्या.
ಒಟ್ಟಿನಲ್ಲಿ ಅದು ಒಂದೇ ಬೇಜಾರು ನೋಡ್ರಿ ಫ್ರೆಂಡ್ಸ್. ಅದನ್ನು ಬಿಟ್ಟು ಅವ್ರು ನಮಗೇನು ಯಾವ್ದು ಹಚ್ಕೊಳೋದಿರಲಿ ಮಾತಾಡೋದಿರಲಿ ನಮಗೆ ಬಿಡ್ರಿ, ನಮ್ಮ ಚಿಕ್ಕಮ್ಮಗಾಗಲಿ ಹೆಂಡ್ತಿಗೆ ಮಗಳಿಗೂ ಕೂಡ ಅವ್ರು ನೋಡಿಲ್ಲ.
मार खाल्ला सकाळी.
ಯಾಕಂದ್ರೆ ಅವ್ರು ನೋಡೋ ಪರಿಸ್ಥಿತಿ ಒಳಗೂ ಇರಲಿಲ್ಲ, ಅವರು ಒಂಥರ ಬುದ್ಧಿ ಮಾಂದ್ಯ ಥರ ಇದ್ದರು ಅವರು. ಸೊ ಹಾಗಾಗಿ ಏನೋ ಒಂದು
मार खाऊ नको. परत जाऊ नको.
ಕೆಟ್ಟ ನಶೀಬ್ ಅನ್ಬೇಕು ನಮ್ಮ ಚಿಕ್ಕಮ್ಮಂದು ಫ್ರೆಂಡ್ಸ. ನಿಜ ಮದುವೆ ಮಾಡ್ಕೊಂಡು ಏನೋ ಸುಖ ಅನ್ನೋದೇನು ಕಾಣಲಿಲ್ಲ ಅವರು, ಕಷ್ಟನಾಗೆ ಬಂದರು. ಅವ್ರು ಫೈನಾನ್ಸಲಿ ಕಷ್ಟ ಅಂತ ಇರಲಿಲ್ಲ, ಬಟ್ ಹಿಂಗೆ ಎಲ್ಲ ನೋವನ್ನ ಎಲ್ಲರ ಜೊತೆ ಎಲ್ಲರ ಹಂಗೆ ಜೋಡಿಲೇ ಜೀವನ ಮಾಡಲಿಲ್ಲ, ಏನಿಲ್ಲ. ಒಂದು ಮಗು ಆದ ತಕ್ಷಣವೇ ಅವ್ರದ್ದು ಅವ್ರದ್ದು ಲೈಫೇ ಇದಾದಂಗೆ ಆಗ್ಬಿಡ್ತು.
लुट्ट्या कॉमेडी आहे.
ಬಟ್ ಒಬ್ಬೊಬ್ರ ಹಣೆ ಬರ ಹೆಂಗೆ ಹೆಂಗೆ ಇರ್ತೈತೆ ನೋಡ್ರಿ, ಹುಟ್ಟುವಾಗ ಏನು ಪಡ್ಕೊಂಬಂದಿರ್ತಾರಲ್ಲ ಅದನ್ನು ಅನುಭವಿಸ್ಲೇ ಹೋಗ್ಬೇಕಂತ ಹೇಳ್ತಾರೆ.
मम्मा मम्मी ಇಲ್ಲಿ ಕುಂದ್ರ ಕುಂದ್ರ ವ್ಯವಸ್ಥೆ ತಿನ್ನಿಸ್ತೀನಿ ಬಾ.
ಏನೋ ಫೈನಾನ್ಸಲಿ ಎಲ್ಲ ರೀತಿಯಿಂದನೂ ನಮ್ಮ ಮಾಮರು ಅವರು ಅವರಿಗೆಲ್ಲ ಇದು ಮಾಡಿಟ್ಟಿದ್ರು.
ಏ ಅಮ್ಮ
ಬಟ್ ಆದ್ರೂ ಇರೋದೊಂದು ಲೈಫ್ ಇರ್ತೈತೆ ನೋಡ್ರಿ. ಯಾವ ಥರ ಜೀವನ ಹೆಂಗೆ ಕಳೆದ್ರೆ ಹಂಗೆ ಚಂದ ಇರುತ್ತಲ್ಲ, ಅದೇ ಥರ ನಡ್ಸ್ಕೊಂಡು ಅದೇ ಥರ ಜೀವನ ಮಾಡಿದ್ರೆ ಚಂದ.
ಉದ್ಯ ಆಟ ಉಂಡ
ಬಟ್ ಏನೋ ಒಂದು ಬ್ಯಾಡ್ ಲಕ್ ಅಂತ ಏನೋ ಹೇಳ್ಬೋದು ನೋಡಿರಿ ಫ್ರೆಂಡ್ಸ್.
ಪಾಣಿಗೆಲ್ಲ ಇಲ್ಲ ಇಲ್ಲೆಲ್ಲ ಪಾಣಿಗೆ ಏ
ರೊಕ್ಕ ರೂಪಾಯಿ ಎಷ್ಟಿದ್ರೂ ಕೂಡ ಒಂದೊಂದು ಟೈಮಿನ್ಯಾಗ ನೆಮ್ಮದಿ ಖುಷಿ ಅನ್ನೋದು ಇರಬೇಕು. ಅದು ಚಿಕ್ಕಮ್ಮಗಷ್ಟು ಇರಲಿಲ್ಲ. ಇವಾಗೇನೋ ನಮ್ಮ ಅಕ್ಕಂದು ಕೂಡ ಸ್ವಲ್ಪ ನೌಕರಿ ಆಗಿತ್ತು, ಚಿಕ್ಕಮ್ಮರು ನೌಕರಿ ಮಾಡ್ತಾರೆ. ನಮ್ಮ ಅಕ್ಕ ಸುನಿತಕ್ಕನ ಕೂಡ ಒಂದು ಮಗು ಆಯಿತು. ಅವ್ರನ್ನ ನೋಡ್ಕೋತಾ ಅವ್ರನ್ನ ಬೆಳೆಸ್ಕೊತ ಖುಷಿ ಪಡ್ತಾಯಿದ್ರು. ಬಟ್ ಅದು ಒಂದೇ ಬೇಜಾರು ನಮಗಷ್ಟೇ ಐತೆ ನೋಡಿರಿ ಫ್ರೆಂಡ್ಸ್. ಮತ್ತು ಬೇರೆ ಯಾವ ಥರದ್ದು ಇದು ಇಲ್ಲ, ಬಾಂಡಿಂಗ್ ಅನ್ನೋದೇ ಇರಲಿಲ್ಲಲ್ಲ, ಹಾಗಾಗಿ.
ಯಾಕೋ ಬಾ
ಬಟ್ ಎಲ್ಲಿ ಹೋದ್ರೂ ಅವರು ಮುಂದೆ ಹೋಗ್ತಿದ್ರು, ಹೆಣ್ಮಕ್ಳು ಮುತ್ತೈಬೇಕಂತೇಳಿ. ಅದು ಒಂದು ಭಾಳ ಒಂಥರ ಏನೋ ತಿಳಿಯದಂಗೆ ಆಗಕತ್ಬಿಟ್ಟೈತಿ. ಓಕೆ, ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ, ಯಾಕೋ ತಲೆನೋವು.
ಬೆಳಗ್ಗೆ ನೋಡ್ರಿ ಫ್ರೆಂಡ್ಸ, ನಮ್ಮ ಲಿಫ್ಟ್ ಬಾಜುಕಿನ ಅಂಟಿ ಕುರುಡ್ಗಿ ಹಿಟ್ಟು ಏನು ಮಾಡೀರಿ?
ಕುರುಡಿಗೆ.
ಹಾಂ, ಮುಂದಿಂದ ಹೇಳ್ಬೇಕ್ರಿ ಹಂಗೆ. ಕುರುಡ್ಗಿ ಹಿಟ್ಟು ಅವರೇ ಆಡ್ಯಾರ ನೋಡ್ರಿ. ಅದಕ್ಕೆ ನಾನು ಸಾಚೆ ತುಂಬಿ ಕೊಟ್ಟಿನಿ. ಅಂಟಿ ಎಲ್ಲ ಕುರ್ಡಿಗೆ ಹಾಕ್ಯಾರ, ಎಷ್ಟು ಚಂದ ಹಾಕ್ಯಾರ ನೋಡ್ರಿ. ಕಲರ್ ಹಾಕ್ಯಾರ, ಸೀರಾ ಕಲರ ಹೆಂಗೆ ಬಂದ ನೋಡ್ರಿ. ಹಿಟ್ಟೆಲ್ಲ ಮಸ್ತ್ ಕುದಿಸ್ಯಾರ ಫ್ರೆಂಡ್ಸ. ನಾವು ಹಿಟ್ಟು ಮಗಚದಂತೀವಿ, ಅವ್ರು ಹಿಟ್ಟು ಆಡೋದಂತಾರೆ. ಇಷ್ಟು ಬೊಗಣ್ಯಾಗ ಮಾಡ್ಯಾರ ನೋಡ್ರಿ, ಅಷ್ಟು ಕುರುಡಿ ಆಗ್ಯಾವ ಫ್ರೆಂಡ್ಸ. ಹತ್ತೆತ್ತಿ ಮಾಡಿದ್ರೇ ಚಂದ ಅನಿಸ್ತ ನೋಡ್ರಿ ಒಗತ್ಯಾಗ. ಈಗ ಮತ್ತೆ ಇದಾಗೈತಿ, ಈಗ ಮತ್ತೆ ನೆಕ್ಸ್ಟ್ ಬೇರೆ ಐತ್ರಿ. ಈಗ ಬರ್ರಿ, ಈಗ ಅದು ಏನಾಯ್ತು ಅಂತೇಳಿ ನೋಡೋಣ. ಅಕ್ಕಿನ 4 ದಿನ ನೆನೆ ಇಟ್ಟು ಮಿಕ್ಸಿ ಮಾಡಿರುವಂಥ ಅಕ್ಕಿ ಹಿಟ್ಟು ನೋಡ್ರಿ ಫ್ರೆಂಡ್ಸ. ಇದು ಈ ಒಂದು ಪ್ರಮಾಣದೊಳಗೆ ನೀರಿನ ಅಂಶ ಐತಿ. ಇದ್ರೊಳಗೆ ಒಂದು 2 ಚಮಚ ನಾನು ಬಿಳಿ ರವೆ ಹಾಕಿ ನೋಡ್ರಿ. ಬಿಳಿ ರವೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪಾಪಡ್ ಮಸಾಲ ಹಾಕಿದ್ ನೋಡ್ರಿ. ಈಗ ಇದ್ರೊಳಗೆ ರವಾನು ಇದ್ರೊಳಗನೆ ಹಾಕೀನಿ ರೀ ನಾನು. ಹಾಕಿ ಎಲ್ಲನೂ ಅದು ಸ್ವಲ್ಪ ಗಂಟಿಲ್ಲಾರ್ದಂಗೆ ಚೆನ್ನಾಗಿ ಕೈಲೇನೆ ಇದು ಮಾಡ್ಕೋಬೇಕು ನೋಡ್ರಿ. ಉಪ್ಪು ಮತ್ತು ಪಾಪಡ್ ಮಸಾಲ ಎಲ್ಲ ಇದ್ರೊಳಗೆ ಈ ಥರ ಮಿಕ್ಸ್ ಮಾಡ್ಕೊಂಡೈತಿ. ಇವಾಗ ನೋಡ್ರಿ ಬೊಗಣ್ಯಾಗ ನೀರು ಕಾಯಕಿಟ್ಟೈತಿ. ನೀರು ಆಲ್ರೆಡಿ ರೆಡಿ ಆಗ್ಯಾವ್ರಿ. ಈಗ ಸ್ವಲ್ಪ ನೀರು ಸೈಡಿಗೆ ಎತ್ತಿ ಇಟ್ಕೊಂಡಿನಿ. ಹಿಟ್ಟು ಗಟ್ಟಿ ಆದ್ರೆ ಮತ್ತೆ ಬಿಸಿ ನೀರು ಹಾಕಕ್ಕೆ ಬರ್ತದೆ ಅಂತೇಳಿ. ಸೊ ಇವಾಗ ಏನೈತಿ, ಈಗ ಇದನ್ನು ಇದ್ರೊಳಗೆ ಹಾಕೊಂಬ್ರಿ.
ಸಣ್ಣಾಗಿ ಮಾಡ್ಬೇಕ್ರಿ ಗ್ಯಾಸ್, ಜೋರು ಮಾಡಿದ್ರೆ ಗಂಟಾಗೋ ಚಾನ್ಸ್ ಇರ್ತದ. ಸಣ್ಣಾಗ ಉರಿ ಇಟ್ಟು ಈ ಥರ ಹಿಟ್ಟು ಹಾಕಿ, ಒಂದು ಕೈಯಾಗ ಹಿಟ್ಟು ಹಾಕೋದು, ಒಂದು ಕೈಯಾಗ ಈ ಥರ ತಿರುಗಿಸೋದು ನೋಡ್ರಿ. ಈ ಥರ ಮಾಡ್ಬೇಕು, ಅಂದ್ರೆ ಹಿಟ್ಟು ಗಂಟು ಆಗಂಗಿಲ್ಲ ರೀ. ಇದು ಹಿಟ್ಟು ಕೈಯಾಗ ಗಟ್ಟಿ ಗೊತ್ತಾಗ್ತದ್ರಿ ನಮ್ಗೆ. ನಾ ಬಿಸಿ ನೀರು ಸೈಡಿಗೆ ಎತ್ತಿ ಇಟ್ಕೊಂಡಿದ್ನಲ್ಲ, ಭಾಳ ಗಟ್ಟಿ ಆಗ್ತದೆ ಇದು. ಇನ್ನು ಕುದ್ಮೆ ಇನ್ನೂ ಗಟ್ಟಿ ಆಗತ್ತೆ ರೀ. ಸೈಡಿಗೆ ಬಿಸಿ ನೀರು ಎತ್ತಿ ಇಟ್ಕೊಂಡಿದ್ನಲ್ಲ, ಈಗ ಒಂದು ಸ್ವಲ್ಪ ಹಾಕಮಂತ್ರಿ. ನಾನು ಪೂರಾ ಅಳತಿ ಮಾಡಿ ಹಾಕಂಗಿಲ್ರಿ, ಕಣ್ಣು ಅಳತಿ ಕೈ ಅಳತಿನೇ ನೋಡ್ರಿ ಫ್ರೆಂಡ್ಸ್. ಈಗ ಇದನ್ನ ಹಿಂಗೆ ಒಂದು 2-3 ನಿಮಿಷ ಹಿಂಗೆ ಕೈ ಬೀಳಾರ್ದಂಗೆ ತಿರ್ಗಿಸ್ಬೇಕ್ರಿ. ಅಂದ್ರೆ ತಳ ಹಿಡಿಯಂಗಿಲ್ಲ. ರವೆ ಹಾಕಿರ್ತೀವಲ್ರಿ, ರವೆ ತಳ ಹೋತಂದ್ರೆ ಒತ್ತಿ ಬಿಡುತ್ತ. ಸೊ ಇದೇ ಥರ ಈಗ ಕೈ ಆಡ್ಸಂಬ್ರಿ.
ನೈಸ್ ಬಂದೈತೆ ನೋಡ್ರಿ. ನೀರು ಕುದ್ದ ಮ್ಯಾಗ ಹಾಕ್ತೀವಿ ನೋಡ್ರಿ, ಜಾಸ್ತಿ ಟೈಮ್ ತೊಗೊಳಲ್ಲ.
ಕಲರ್ ಹಾಕ್ಲಕ್ ಬೇಡ.
ಕಲರ್ ಬ್ಯಾಡ್ರಿಪ್ಪ.
ಬೇಡಲ್ಲ.
ಹಾಂ ಹಾಂ, ಅದು ಹಿಟ್ಟು ಬೆಳಗಾಗ್ಯದಲ್ಲ, ಕಲರ್ ಹಾಕಿದ್ರಿ ಇದಾವತ್ತೈತೆ.
ಹಾಂ, ಬೆಳಗ್ಗೆ.
ಈ ಥರ ಕೈ ಹಿಡಿದಾದ್ಮ್ಯಾಗ ಇದು ಮ್ಯಾಗ ಮುಚ್ಚಿಬಿಡಮಂತ್ರಿ. ಒಂದು ಕುದಿಗೆನೆ ಕುದ್ದು ಬಿಡ್ತದೆ ರೀ ಫ್ರೆಂಡ್ಸ್, ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ಲ. ಈಗ ಅದು ಕುದೀಲಿ, ಮತ್ತೆ ಸಿಗ್ತೀವಿ. ಸರಿ. ಈಗ ಮ್ಯಾಗ ಟೋಪ್ ಇದು ತೆಗ್ದೀನಿ ರೀ ಪರಾತ.
ಸಾಕು.
ಇದ್ರೊಳಗೆ ನಮ್ಮ ಅಂಟಿ ಏನೇನು ಹಾಕ್ತಾರೆ ಹೇಳ್ತಾರೆ ನಿಂದ್ರಿ. ಏನೇನು ಹಾಕಿರಿ?
ಪಾಪಡ್ ಖಾರ, ಉಪ್ಪು, ಜೀರಿಗೆ, ಅಜ್ವೇನ, ಒಂದಿಷ್ಟು ಸೋಡಾ ಮತ್ತು ಕೊತ್ತಂಬರಿ,
ಹ್ಞೂ ಹ್ಞೂ ಕರಿಬೇವು, ಕೊತ್ತಂಬರಿ ರೀ.
ಹೋಳಿ.
ಈ ಥರ ಹೋಳಿಟ್ಟಾರ. ಮತ್ತು ಅದ್ರೊಳಗೆ ಕೆಂಪು ಮೆಣಸಿನ್ಕಾಯಿ ನೋಡ್ರಿ, ಹಣ್ಣರ್ದು ಕೆಂಪು ಮೆಣ್ಸಿನ್ಕಾಯಿ ಮನ್ಯಾಗ ಇರ್ತಾವಲ್ಲ, ಈಗ ಅವನ್ನೇ ಈಗ ಒಣ ಮೆಣ್ಸಿನ್ಕಾಯಿ ಮಾಡಿ ಮಿಕ್ಸಿ ಹಾಕ್ತಾರೆ ರೀ. ಇದೆಲ್ಲ ನೋಡ್ರಿ ಸದ್ಯಕ್ಕೆ ಇದು ಫುಲ್ ಮಸಾಲೆ ಪಾಪಡ ಹಾಕತ್ತದ ಈಗ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡಮಂತ್ರಿ. ಯವ್ವ ಆಂಟಿ ಈ ಕಡೆ ಬರ್ರಿ ಯವ್ವ.
ಇಲ್ಲ ಇಲ್ಲ, ಮಾಡ್ತೀನಿ.
ಕಲರ್ಫುಲ್ಲಾಗಿ ಕಾಣಿಸ್ತೈತಿ ನೋಡ್ರಿ. ಮೆಥಡ್ಗಳು ಬೇರೆ ಬೇರೆ ಆದ್ರೂ ಟೇಸ್ಟ್ನಾಗೂ ಡಿಫ್ರೆಂಟ್ ಬರ್ತದೆ ನೋಡ್ರಿ.
ಹಾಕಿಡ್ಲಿ.
ಹಾಕ್ರಿ. ಈಗ ಕೆಂಪು ಮೆಣಸಿನ್ಕಾಯಿ ಇದು ಮಾಡಿದ್ವಿ ನೋಡ್ರಿ. ತರಿತರಿಯಾಗಿರ್ಬೇಕ್ರಿ, ಫುಲ್ ಸಣ್ಣ ಆಗ್ಬಾರ್ದು ಫ್ರೆಂಡ್ಸ್. ಇದು ಇಟ್ಟೆ ಘಾಟ್ ಐತೇನು ರೀ?
ಹ್ಞೂ
ಇಟ್ಟೆ ಇಟ್ಟೆ ಘಾಟ್ ಇತ್ತು
ಹ್ಞೂ.
ಫುಲ್ ಮಸ್ತ್. ಇವು ಈಗೇ ಇಟ್ಟು ಚೆನ್ನಾಗಿ ಕಾಣಕತ್ತದಂದ್ರೆ ಈಗ ಹಪ್ಪಳ ಹಾಕಿದ್ಮ್ಯಾಗ ಹೆಂಗೆ ಕಾಣ್ತಿರ್ಬೇಕು ನೋಡ್ರಿ, ಇಮ್ಯಾಜಿನ್ ಮಾಡ್ಕೋರಿ. ತಳ ಹಿಡಿಬಾರ್ದ್ರಿ, ಹಾಗೆ ಕೈ ಇದು ಮಾಡ್ಕೋತ ಇರ್ಬೇಕು.
ನೀರು ಗರಂ ಇಲ್ಲೇನು ಇನ್ನೊಂದು ದಿವ್ಸ?
ಸಾಕ್ರಿ, ಇಲ್ಲ ಬೇಡ.
ಸಾಕು.
ಹಾಂ
ಇದ್ರಾಗ ಒಂದಿವ್ಸ ನೀರು ಗರಂ ಹಾಕಿ ಹಾಕ್ಬೇಕು, ಹಾಕ್ಲಿಕ್ಕೆ.
ಮಾಡಿರಿ, ಒಂದರ ಅರ್ಧ ಬಟ್ಟಲ್ದಷ್ಟು ಇಡ್ರಿ.
ಹ್ಞೂ
ಇದು ಕುದೀಲ್ರಿ, ಕೊತ ಕೊತ ಅಂತೇಳಿ ಕುದೀಲಿ.
ಹ್ಞೂ.
ನಮ್ಮ ಅಂಟಿ ಚಹಾ ಮಾಡ್ಯಾರ ಸದ್ಯಕ್ಕೆ, ಅವ್ರು ಆಲ್ರೆಡಿ ಕುಡ್ದು ಬಾಜುಕಿಟ್ರು.
ನನಗೆ ಥಂಡ ನಡೆಯಲ್ಲ.
ಇದು ಇನ್ನೂ ಸ್ವಲ್ಪ ಒಂದೊಂದು 2 ನಿಮಿಷ ಕುದಿಲ್ರಿ ಫ್ರೆಂಡ್ಸ. ಸಣ್ಣ ಇಟ್ಟಿನಿ ರೀ. ಕಲರ್ಫುಲ್ ಆಗೈತೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್. ನಾ ಮೊನ್ನೆ ಅರ್ಬಿ ಮ್ಯಾಗ ಮಾಡಿದ್ದೆ ನೋಡ್ರಿ, ಮ್ಯಾಗ ಅರ್ಬಿ ಮ್ಯಾಗ ಹಾಕಿ ಅದೇ ಕಲರ ಬಂದೈತ್ರಿ. ಇದು ಒಮ್ಮೆ ಇಷ್ಟು ಬೊಗಣಿ ಮಾಡಿ ಹಾಕೋದು, ಅದು ಇಟ್ಟಿಟ್ಟಿಟ್ಟಿಟ ಸಿಂಪಲ್ ಫ್ರೀ ಇದ್ದಾಗ ಮಾಡ್ಕೋಬೋದು. ಇದು ಒಂಥರ ಚೆನ್ನಾಗೈತೆ ನೋಡ್ರಿ ಫ್ರೆಂಡ್ಸ್ ಮೆಥಡ್. ನಾನು ಈ ಥರ ಕುದಿಸಿ ಹಾಕ್ತಿದ್ದೆ, ಬಟ್ ಇವೆಲ್ಲ ಮಸಾಲೆ ಹಾಕ್ತಿದ್ದಿಲ್ಲ ರೀ. ಅಂಟಿ ಮಸಾಲೆ ಹಾಕ್ಯಾರ. ಈಗ ನೆಕ್ಸ್ಟ್ ಟೈಮ್ ನಾನು ಹಿಂಗೆ ಮಾಡ್ತೀನಿ.
ಸ್ವಾದ ಹತ್ತ.
ಸ್ವಾದ ಹತ್ತವ್ರಿ, ಹಾಂ ಟೇಸ್ಟ್ ಬರ್ತವೆ ಬಾಯಾಗ. ಈಗ ಚಹಾ ಕುಡಿಯಮ್ರಿ. ಗಚ್ಚಿ ಮ್ಯಾಗ ಹೋಗಿ ಹಾಕಿ ಬಂದೀವ್ರಿ. ಆಂಟಿ ಮೊಬೈಲ್ದಾಗ ಸ್ವಲ್ಪ ವಿಡಿಯೋ ಮಾಡಿ ನೋಡಮ್ಮ, ಶೇರ್ ಮಾಡ್ಕೋತೀನಿ. ಹಾಂ ರೀ.
ಏ ಪಿಲ್ಲೆ.
ಹಾಂ, ಏನಂದ್ರಿ?
ಇವನಿಗಂದ್ರೆ ಇಲ್ಲ. ದೇ ಈ ಕಡೆ ಬಾಯ್. ಚಂದ ಕಡೆ.
ಅವನಿಗೆ ಹಿಟ್ಟು ಇಷ್ಟ ಆಗ್ತದ್ರಿ ನಮ್ಮ ಪಿಲ್ಲುಗ, ಕುರುಡ್ಗಿ ಹಿಟ್ಟ ಅದಕ್ಕೆ ಅಂಟಿ ಎಲ್ಲ ಬಳಸ್ಕೊಡತ್ತಾರ ನೋಡ್ರಿ. ಮಸ್ತ್ ಆಗ್ಯಾವ್ರಿ. ನಿನ್ಗೆ ಅವಾಜ್ ಮಾಡ್ರಂತ ಏನಿಲ್ಲ, ಟಿವಿನ ಬಂದ್ ಮಾಡ್ತೀನಿ ನೋಡಿ ನಿನ್ಗೆ ಈಗ. ಜರ ಐತೆ ಖಾಯೇ ಚಮಚ ಇವನೇ ಚಮಚ ತರ್ತಾನೆ ರೀ ಅವ, ಮಸ್ತ್ ಇಸ್ತಾನ. ನನ್ನ ಮಗಳು ನೋಡ್ರಿ ಓ ಬರೋಷ್ಟೊತ್ತಿಗೆನೆ ಏನೇನು ಮಾಡ್ಯಾವ?
ಅಂಗೋಳ್ झाडू.
ಹಾಂ, ದೇವ್ರ ಮುಂದೆ ದೀಪ ಹಚ್ಬಿಡು ನೀನು. ಹಾಂ, ಆ ಫೋಟೋ ಮ್ಯಾಗಿಡು ರಾಘವೇಂದ್ರ ಸ್ವಾಮಿದು, ಹೂವು ಅವನ್ನೆಲ್ಲ ತೆಗೆದು ಏನು ನೋಡ್ರಿ ತಲೆ ಇಕ್ಕೊಳೋದು ಮಾರಾಣಿ ಕೆಲಸ. ಒಂದು 20 ಸರಿ ಇಕ್ಕೋತಾಳ್ರಿ. ಎಲ್ಲಿಗಾರ ಹೋಗಾಗ ಹುಚ್ಚರಂಗೆ ಇಕ್ಕೋತಾ, ಮನ್ಯಾಗಿದ್ದಾಗ ಇಂಥ ಖಮ್ಗ ಖಮ್ಗ ಇಕ್ಕೋತಾಳ. ಎಲ್ಲಿಗಾರ ಹೋಗಾಗ ಯಾಕಡೆ ಬೇಕು ಆ ಕಡೆ ಇಕ್ಕೊಂಡು ರೈಟ್. ಹೌದಿಲ್ಲ? ಸಾಲು ಸುಟ್ಟಿ ಅದ್ರಿ ಇವತ್ತು. ಹುಣ್ಣಿಮೆ ಮರುದಿನ ನಮ್ಮಲ್ಲಿ ಬಣ್ಣ ಆಡ್ತಾರೆ ರೀ, ಈ ಕಡೆ ರಂಗಪಂಚಮಿ ದಿನ ಬಣ್ಣ ಆಡ್ತಾರೆ. ಚಂದ ಚಂದಲ್ಲೇ ಪಿಲ್ಯಾ. ಹಾಂ, ಇದೊಂದು ಬೊಗಣಿ ತುಂಬಾಕ ಇನ್ನೊಂದು ಸ್ವಲ್ಪ ಕಮ್ಮಿ ಇತ್ತು ನೋಡ್ರಿ, ಹೌದಿಲ್ಲ ರೀ? ಆ ಕಡೆ ಸೆಮೆ ಸರ್ಸಿಡು, ಸೆಮೆ ಸರ್ಸಿಡು ಆ ಕಡೆ.
ಹ್ಮ್.
ಆ ಕಡೆ ಒಂದು ಈ ಕಡೆ ಒಂದು ಇಡು.
ಈ ಕಡೆ ಈ ಕಡೆ.
ದಿನ ಹೆಂಗಿಡ್ತೀನಿ ಹೆಂಗಿಡು. ಆ ಫೋಟೋ ಸೀದಾ ಇಡು ರಾಘವೇಂದ್ರ ಸ್ವಾಮಿದು. ಹ್ಞೂ, ಸಾವ್ಕಾಸ್ ಹಂಗೆ ಸರಿಸ್ಬೇಕಾಗಿತ್ತು.
तू उचलून ठेव म्हणले की कर करत नाही म्हणली.
ಇದು ಬೇರೆ ಅದು ಬೇರೆ. ಹ್ಞೂ ಬಿಡು ಸಾಕು, ಈಗ ಬ್ಯಾಡ ಈಗ.
उदबत्ती नको.
ಈಗ ಬ್ಯಾಡ ಬಿಡು, ಉದ್ಬತ್ತಿ ಒತ್ತಾಗೈತಿ, ಸಂಜೆ ಮಾಡಿ ಹಚ್ಚಕತ್ತಿ.
ಮೊದ್ಲು ಸ್ಕ್ರೀನ್ ಹಾಳಾಕಿನ ಮುಂಚೆಕ ಬಿಸಿ ಬಿಸಿದು ಏನಾದರೂ ಮಾಡಿದ್ರೆ ಅದು ಮ್ಯಾಗ ಹೊಗೆ ಹೋಗೋದು ಎಷ್ಟು ಹೈಲೈಟಾಗಿ ಕ್ಯಾಪ್ಚರ್ ಆಕೈತ್ರಿ. ಬಟ್ ಇವಾಗ ಯಾಕೋ ಆ ಥರ ಆಗಲ್ಲಾಗೈತೆ ನೋಡ್ರಿ ಫ್ರೆಂಡ್ಸ, ಕ್ಯಾಮ್ರಾದಾಗ ಕ್ಯಾಪ್ಚರ್ ಆಗಲ್ಲಾಗೈತ್ರಿ. ಬಟ್ ರಿಯಲ್ ಆಗಿ ನೋಡೋಕೆ ಹೋದ್ರೆ ಫುಲ್ ಬಿಸಿ ಬಿಸಿದ ಬೊಗಣೆ ಅಂತೂ ತಾಟ್ನೆ ಹಾಕ್ಕೊಂಡಿನಿ. ಸೊ ಅಷ್ಟು ಹೈಲೈಟ್ ಆಗಲ್ಲಾಗೈತಿ. ಇವಾಗ ನೋಡ್ರಿ ಫ್ರೆಂಡ್ಸ, ಕಡುಬು ಮಾಡೀನಿ ರೀ. ಹೋಳ್ಗೆ ಇದು ಉಳ್ದೈತ್ರಿ ಫ್ರೆಂಡ್ಸ, ಹೂರ್ಣ ಕಡುಬು ಮಾಡೀನಿ. ಒಂದು ಸ್ವಲ್ಪ ಹಪ್ಪಳ ಕರ್ಕೊಂಡೀನಿ. ಇನ್ನೊಂದು 2 ಹೋಳ್ಗೆ ಆಗೋಷ್ಟು ಹೂರಣ ಉಳ್ದೈತಿ. ಡಬ್ಬ್ಯಾಗ ಹಾಕಿ ಮುಚ್ಚಿಟ್ಬಿಡ್ತೀನಿ ರೀ. ಹಾಂ ಬಿಸಿ ಬಿಸಿ ಅನ್ನ ಹಾಕ್ಕೊಂಡಿನಿ. ಗ್ಯಾಸ್ ಬಂದದಂತ್ರಿ, ಗ್ಯಾಸ್ ತೊಗೊಳಮ್ಮು.
द्यायला तर विसरूनच गेलो. अरे हो, आठवलं. या, मी तुम्हाला बेबीचे रिपोर्ट देते. यानंतर टीचरने शाळेला बेबीचे रिपोर्ट दिले आणि त्या दोघी घरी आल्या.
ಹೋರಿ ಎಲ್ರಿ
शाळेत आपल्या आईच्या मेकअप विषयीची इतकी तारीफ ऐकल्यानंतर बेबीला धाव बसली.
ಸೆಕೆಂಡ್ ಫ್ಲೋರ್ ನೋಡ್ರಿ. ಹಾಂ, ಇದ್ರಾಗ ರೀ, ಆನ್ಲೈನ್ದಾಗ ರೀ.
मला काहीही करून आईसारखा मेकअप करायचाच आहे, असं म्हणून बेबी विचार करायला लागली.
ಹಾಂ ಹಾಂ, ಇನ್ನೂ ಮಾಡೋದದ್ರಿ, ಇನ್ನೂ ಕೆಲಸ ಬಕ್ಳೋದ್ರಿ.
तेव्हा तिला एक आयडिया सुचली. आयडिया! मी आईपासून लपून मेकअप करेन आणि आईला माझा मेकअप
ಆಮೇಲೆ ಒಳಗಡೆ ಇಟ್ಬಿಡ್ತೀನಿ ರೀ. ಎಲ್ಲ ಸ್ವಲ್ಪ ಗಬ ಗಬಳದಂಗೆ ಆಗೈತ್ರಿ ಫ್ರೆಂಡ್ಸ. ಬೆಳಗ್ಗೆನೆ ನಂಬರ್ ಹಚ್ಚಿದ್ರಿ ಯಜಮಾನ್ರು.
विचार करून ती आपल्या खोलीतून बाहेर आली.
3 ಸಿಲಿಂಡರ್ ಅದಾವ್ರಿ ನಮ್ಮ ಮನೆಯೊಳಗೆ. ಒಂದ್ ಸರಿಗಂತ್ರು ಮೂರು ಮೂರು ಖಾಲಿ ಆಗತ್ತಾನೆ ಯಜಮಾನ್ರು ದಮ್ ಹಿಡಿತಾರೆ.
तिने बघितलं की आई स्वयंपाकघरात काम करते.
ಎಷ್ಟು ಸರಿ ಬೆನ್ನತ್ತೀನಿ ನಂಬರ್ ಹಚ್ಚಿರಿ, ಅವ್ರ ಮೊಬೈಲ್ ಮ್ಯಾಗ ಹಚ್ತಾರ.
टीचरला करून आईच्या खोलीत गेली.
ನನಗೆ ಕೊಡು ಅಂತಂದ್ರು, ನಿನಗೆ ಎದಕ್ಕೆ ಬೇಕಾಗೈತೆ, ನಾ ಮಾಡ್ತೀನಲ್ಲ ಅಲ್ಲ ಅಂತಂದ್ರು.
आई तुझा मेकअप बॉक्स ड्रेसिंग टेबलच्या ड्रॉवरमध्ये ठेवते.
ಒಂದಿನ ರಾತ್ರಿ 11 ಗಂಟೆಗೆ ಅವ್ರು ಬರೋರಿದ್ರಿ, ಮತ್ತು ಅವ್ರು ಬಂದ್ಮೇಲೆ ಚಪಾತಿ ಮಾಡ್ಬೇಕಂತೇಳಿ ನಾ ಬಿಟ್ಟಿದ್ದೆ.
तिने ड्रॉवर उघडला आणि त्यातून मेकअप बॉक्स बाहेर काढला.
ಪಲ್ಯ ಅನ್ನ ಸಾರು ಎಲ್ಲ ಆಗಿತ್ತು.
आज मी पण आईसारखा मेकअप करेन.
ಚಪಾತಿಗೆ ಹಂಚಿಟ್ಟಿನಿ, ಅದು ಖಾಲಿ ಅಂತೇಳಿ ಚಪಾತಿ ಮಾಡಕ್ ಹೋಗಿನಿ, ಗ್ಯಾಸ ಹೋಗ್ಬಿಟ್ಟೈತಿ.
आणि मग बेबीने सुद्धा मेकअप करायला सुरुवात केली.
12 ಗಂಟೆ ಆಗೈತ್ರಿ. ಅವಾಗ ಎಲ್ಲ 2-3 ಮನೆ ಅಡ್ಡಾಡಿ ಕಡೀಗ ಅಲ್ಲಿ ನಾವಿರೋ ಏರಿಯಾದೊಳಗನೆ ಅವ್ರ ದೋಸ್ತ್ ಇದ್ರಂತ, ಅವ್ರ ಮನೆಗೆ ಹೋಗಿ ತೊಗೊಂಡ್ ಬಂದಾರ.
एक एक करत तिने लिपस्टिक, नेल पॉलिश, फाउंडेशन सगळं आपल्या चेहऱ्यावर लावलं. त्यानंतर तिची नजर मेकअप बॉक्समध्ये ठेवलेल्या काजळावर पडली.
ಅದಕ್ಕೆ ಅದನ್ನ ಇರೋದನ್ನ ಟೈಮಿಂಗ್ ಸರಿ ಮಾಡ್ಕೊಂಡ್ರ ಇನ್ನೊಬ್ಬರ ಮನೆ ಬಾಗಿಲಿಗೆ ಹೋಗಿ ನಿಂದ್ರ ಅವಶ್ಯಕತೆ ಇರಲ್ಲ.
काजळ तर आईचा फेवरेट आहे. याला आई रोज तिच्या डोळ्यात लावते.
ಅವತ್ತಂತ್ರ ಸಿಕ್ಕಾಪಟ್ಟೆ ಜಗಳ ಬಿಟ್ಟಿತ್ತು ನಂದು ಯಜಮಾನ್ರು.
मी पण हे नक्की लावणार.
ರಾತ್ರಿ 12ಕ್ಕೆ ಹೋಗಿ ಮಂದಿ ಮನೆ ಬಾಗಿಲು ತಟ್ಟದಂದ್ರ ಚಲೋ ಅನಿಸ್ತದ ನೀವೇ ಹೇಳ್ರಿ.
आणि जेव्हा बेबीने काजळ लावायला सुरुवात केली, काजळ पापण्यांऐवजी तिच्या डोळ्यात गेलं.
ಇಂಥ ವಿಷಯಗಳದೊಳಗೆ ಮನ್ಯಾಗ ಸಿಕ್ಕಾಪಟ್ಟೆ ಜಗಳ ಬಿಟ್ಟೈತಿ ನನಗ ಅವ್ರಿಗೆ.
त्यामुळे तिचे डोळे चुरचुरायला लागले.
ಜವಾಬ್ದಾರಿ ಭಾಳ ಕಡಿಮೆ ರೀ. ಅದೇ ಹೊರಗಿನವ್ರು ಯಾರಾರ ಕೆಲಸ ಹೇಳಿ ಚಾಚು ತಪ್ಪಲಾರ್ದ ಮಾಡ್ತಾರ.
माझे डोळे, काजळ माझ्या डोळ्यात गेलं.
ಮತ್ ನಮ್ಮ ಮನೆಗೆ ಏನು ಉಪಯೋಗ ಬಂತು?
ती घाबरत आपली तिने आपल्या चेहऱ्यावर पाणी मारलं.
ಇಡೀ ನಮ್ಮ ಏರಿಯಾದೊಳಗೆ ನಮ್ಮ ಯಜಮಾನ್ರಿಗೆ ಯಾರು ಒಂದು ಕಪ್ ಚುಕ್ಕಿ ಇಡಲ್ಲ. ಯಾಕಂದ್ರೆ ಭಾಳ ಒಳ್ಳೆ ಹುಡುಗ, ಭಾಳ ಒಳ್ಳೆ ಹುಡುಗ.
त्यामुळे काजळ आपल्या बाकी मेकअप सुद्धा तिच्या चेहऱ्यावर पसरला आणि तिच्या दोन्ही डोळ्यात गेला.
ಯಾರ್ದಾರ ಹೇಳಿದ ಮಾತು ಕೇಳಿ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಮತ್ತೆ ಯಾರು ಕೆಟ್ಟವ್ರು ಅಂತಾರೆ ಹೇಳ್ರಿ, ಒಳ್ಳೆಯವ್ರೇ ಅಂತಾರಲ್ಲ. ಅವ್ರ ಸೂರತ ಅವ್ರದ್ದು ಏನೈತಿ ಮನ್ಯಾಗ ಹೆಣ್ಮಕ್ಳಿಗೆ ಅಷ್ಟೇ ಗೊತ್ತಾಗೋವಂಥದ್ದು.
डोळ्यात जळजळ व्हायला लागल्याने ती जोरजोरात रडायला लागली.
ಮನೆ ಸಂಸಾರಕ್ಕೆ ಚಲೋ ಮಾಡಿದ್ರ ನಮ್ಗೆ ಒಳ್ಳೇದು, ಮಂದಿಗೆಲ್ಲ ಒಳ್ಳೇದು ಮಾಡ್ಕೊತ ಅಡ್ಡಾಡ್ತಾರ, ಎಲ್ರು ಒಳ್ಳೇದೇ ಅಂತಾರ. ಬಟ್ ನನ್ನ ವಿಷಯದ ಮನೆ ವಿಷಯಕ್ಕೆ ಜವಾಬ್ದಾರಿ ಕಡಿಮೆ. ಹಿಂಗಾಗ ನಮ್ಗೆ ಗಂಡ ಹೆಂಡತಿ ಜಗಳ ಆಗಲ್ದ ಏನಾಗ್ತಾವ ಹೇಳ್ರಿ. ಇದೇ ವಿಷಯಕ್ಕನೇ ಮತ್ತೆ ಇನ್ನೊಂದು ನನ್ಗೆ ಅದು ತಂದ್ಕೊಡು, ಇದು ತಂದ್ಕೊಡು, ಶಾಪಿಂಗ್ ಹೋಗು, ಬಂಗಾರ ಕೊಡಿಸು, ಬೆಳ್ಳಿ ಕೊಡಿಸು, ಡ್ರೆಸ್ ಕೊಡಿಸು.
आई तिच्या जवळ आली. लावलेल्या मेकअपला बघून आई तिला म्हणाली, तुझ्या चेहऱ्याला काय झालं?
ನನಗೆ ಈ ಥರದ್ದು ವಿಷಯದೊಳಗೆ ಒಂದಿನ ನಾ ಕಾದಾಡಂಗಿಲ್ಲ ಫ್ರೆಂಡ್ಸ. ಸ್ಕೂಟಿ ಒಂದು ತೊಗೊಂಬರ್ರಿ ಅಂತೇಳಿ ಭಾಳ ದಿನದ ಆಸೆ ಇತ್ತು, ಅದನ್ನು ತಂದು ಕೊಟ್ಟರು. ಮತ್ತು ಅದು ಈ ಸದ್ಯಕ್ಕೆ ನನ್ನ ಬಲ್ಲಿ ಇಲ್ರಿ ಫ್ರೆಂಡ್ಸ.
मी तुला मेकअप पासून लांब राहायला सांगितलं होतं ना?
ಅದೇನೋ ರೋಡ್ ಮ್ಯಾಗ
ಅಡ್ಡಾಡೋದು ಇದು ಮುಗೀತದಂತ. ಸೊ ಹಾಗಾಗಿ ಅದನ್ನ ಒಳಗೆ ಕೊಟ್ಬಿಟ್ರು.
तिला त्रासात बघितल्यावर आईने सगळ्यात आधी तिचा चेहरा आणि डोळ्यांना स्वच्छ केलं आणि तिला समजावताना म्हणाली, मेकअप मोठ्यांची गोष्ट आहे, तुला मुलांची स्किन खूप नाजूक असते आणि मेकअपमध्ये केमिकल्स असतात ज्यामुळे लहान मुलांची स्किन खराब होऊ शकते.
ಅವ್ರು ಅದನ್ನೇನೋ ಸ್ಕ್ರ್ಯಾಪ್ ಹಾಕ್ತೀನಿ ಏನೋ ಅಂದಾರಂತ. ಸೊ ಅವ್ರ ತಂದೆ ನೆನಪಿಗೋಸ್ಕರ ಇಟ್ಕೊಂಡಿದ್ರಂತದು, ಒಳೆ ಮಾಡಲ್ಲ. ಈಗ ನೆಕ್ಸ್ಟ್ ತೊಗೋಬೇಕ್ರಿ, ನೋಡೋಣ ಅಂತ, ಯಾವಾಗ ಆಗುತ್ತಾ ಅವಾಗ ತೊಗೊತೀನಿ. ಸೊ ಇವಾಗಂತೂ ನಡ್ದೈತಿ. ಮಕ್ಕಳು ರಿಕ್ಷಾಕ್ಕೆ ಹೋಗ್ತಾರ ಬರ್ತಾರ, ನನಗೂ ಕಾಯಿಪಲ್ಯ ಅಂದ್ರೆ ಇಲ್ಲೇ ಸಮೀಪ ಆಗುತ್ತಾ. ಎಲ್ಲಾರ ಹೋದಿದ್ರೆ ರಿಕ್ಷಾಕ್ಕೆ ಹೋಗ್ತೀವಿ, ಇಲ್ಲಿ ಯಜಮಾನ್ರು ಕರ್ಕೊಂಡು ಹೋಗ್ತಾರ. ಹಿಂಗಾಗಿ ಅದ್ರದ್ದೇನು ಅವಶ್ಯಕತೆ ಇಲ್ಲ.
म्हणूनच मी तुला नेहमी मेकअपपासून लांब राहायला सांगते.
ಸೊ ಗ್ಯಾಸ್ ಅಂತೂ ಬಂತು, ಚಿಂತಿಲ್ಲ.
आणि तसंही मेकअप
ಇನ್ನ ರಾತ್ರಿ ಚಪಾತಿ ಅದಾವ್ರಿ, ಹಂಗಾಗಿ ಈ ಚಪಾತಿದು ಏನು ಮಾಡಿಲ್ಲ. ಬೆಳಿಗ್ಗೆ ಯಜಮಾನ್ರು ಹೊಲಕ್ಕೆ ಹೋದ್ರು ಲಗುಟ ಎದ್ದು, ಹಂಗಾಗಿ ನಾಷ್ಟ ಮಾಡಲಿಲ್ಲ.
या गोष्टीवरून तुझ्या मुलांना
ಚಾ ಮತ್ತೆ ಟೋಸ್ಟ್ ಇದ್ದು ರೀ, ಚಾ ಟೋಸ್ಟು ಖಾರಿ ಎಲ್ಲ ತಿಂದೆವು.
त्यांनी कधीच मेकअप करू नये.
ತಿಂದು ಮತ್ತು ಅವರು ಇಬ್ಬರು ಮೈ ತಕೊಂಡು ನಾವು ಹೋಗಿ ಬರೋಷ್ಟೊತ್ತಿಗೆ ಕುಂತಿದ್ರ.
मेकअप करण्यापूर्वी मेकअप कसा करायचा
ಬಿಸಿ ಬಿಸಿ ಕಡು ಮಾಡೀನಿ, ಅಪ್ಪ ತಾಸಿನಿ, ಬಿಸಿ ಬಿಸಿ ಅನ್ನ ಸಾರು. ಅನ್ನ ಏನೈತ್ರಿ, ಯಜಮಾನ್ರು ಹೊಸ ಅಕ್ಕಿ ತೊಗೊಂಡು ಬಂದಾರ. ಅವು ಹಿಂಗೆ ಮೆತ್ ಘಮ ಘಮ ಅಂತ್ರಿ, ಮನೆಯೆಲ್ಲ ವಾಸನೆ ಬರತೈತಿ ಈಗ. ಘಮ ಘಮ ಅನ್ನತ್ತ ಸ್ಮೆಲ್ಲ, ತಿನ್ನಕ್ಕೂ ಟೇಸ್ಟ್ ಐತೆ ಇಲ್ಲ ಗೊತ್ತಿಲ್ಲ, ನೋಡ್ಬೇಕು. ಆದ್ರ ಮಿಜ್ಜಾತದ್ರಿ ಅನ್ನ, ಬಿಸಿ ಇದ್ದಾಗ ತಿಂದ್ರ ಬೆಸ್ಟ್ ಅದು. ತಂಗಳು ತಿನ್ಬೇಕಂದ್ರ ಸರಿ ಅನ್ಸಲ್ಲ. ಹಂಗಾಗಿ ಇದನ್ನ ಅವರು ಚಪಾತಿ ಹೋಳಿಗೆ ಏನೂ ಅಲ್ಲ ಅಂತ ಅದಕ್ಕೆ ಕಡು ಮಾಡೀನಿ. ಈಗ ಎರಡೆರಡು ಕಡುಬು ಅನ್ನ ಸಾರು ಉಂಡ್ಬಿಟ್ಟು ಹೊಟ್ಟೆ ತುಂಬುತ್ತೆ, ಮ್ಯಾಗ ಒಂದೊಂದು ಹಪ್ಪಳ ತಿಂದ್ಬಿಡ್ತೀವಿ. ನೋಡಿದ್ರಲ್ಲ ಈ ಬ್ಲಾಗ್ ಹೆಂಗ್ ಅನ್ಸುತ್ತೆ ಅಂತೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ, ಬಾಯ್.